ಶತಮಾನಗಳಿಂದಲೂ ಪ್ರತ್ಯೇಕವಾಗಿ ನಮ್ಮ ಭಾರತ ದೇಶದಲ್ಲಿ ಹೆಣ್ಣನ್ನು ದೂರುತ್ತಲೇ ಬಂದಿದ್ದಾರೆ. ಹೆಣ್ಣು ಬರೀ ಮನೆ ಕೆಲಸದಾಕೆ, ಗಂಡಿನ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಮತ್ತು ಆತನ ಆಸೆಗಳನ್ನು ಪೂರೈಸುವ ಒಂದು ವಸ್ತುವೇ ಆಗಿ ಬದಲಾಗುತ್ತಾ ಬಂದಿದ್ದಾಳೆ. ಹೆಣ್ಣು ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಸೊಸೆಯಾಗಿ, ಅಕ್ಕ ತಂಗಿಯಾಗಿ, ಮಗಳಾಗಿ, ಎಲ್ಲ ಸಂಬಂಧಗಳಿಗೆ ಭದ್ರ ಬುನಾದಿ ಭದ್ರ ಬುನಾದಿಯಾಗಿ ತನ್ನ ಜೀವನದ ಸರ್ವಸ್ವವನ್ನೇ ಧಾರೆ ಎರೆಯುತ್ತಾ ಬಂದಿರುವವಳು ಹೆಣ್ಣು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಇನ್ನು ಹೆಣ್ಣು ಮಕ್ಕಳುಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾ ಬಂದಿದ್ದಾರೆ. ಆದರೆ ಒಂದು ಸಾಮಾಜಿಕ ಪಿಡುಗು ಮಾತ್ರ ಅವಳನ್ನು ಇಂದಿಗೂ ದೂರುತ್ತಲೇ ಬಂದಿದೆ, ಅಂದರೆ ಕಾಡುತ್ತಲೇ ಬಂದಿದೆ. ಏನದು ಸಾಮಾಜಿಕ ಪಿಡುಗು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಮದುವೆ ಆದ ನಂತರ ಗಂಡ ಹೆಂಡತಿಗೆ ಮಗುವಾದಾಗ ಹೆಣ್ಣೇ ಆಗಲಿ ಅಥವಾ ಗಂಡೇ ಆಗಲಿ, ಬಹುಮುಖ್ಯವಾಗಿ ಹೆಣ್ಣಾದಾಗ ಅದಕ್ಕೆ ಪ್ರಮುಖವಾಗಿ ಬಹುಮುಖ್ಯ ಕಾರಣ ಅಂದರೆ ಪೂರ್ಣ ಕಾರಣ ಎಣ್ಣೆ ಎಂದು ಅವಳನ್ನು ದೂಷಿಸುತ್ತಾ ಬಂದಿದ್ದಾರೆ. ಆದರೆ ವೈಜ್ಞಾನಿಕವಾಗಿ ಕಾರಣವೇ ಬೇರೆ ಇದೆ. ಹೆಣ್ಣೇ ಜನಿಸಲಿ ಅಥವಾ ಗಂಡೇ ಜನಿಸಲಿ, ಅದಕ್ಕೆ ಮುಖ್ಯವಾದ ಕಾರಣ ಗಂಡು ಮಾತ್ರ. ಅದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಮೊದಲು ನಾವು ಕ್ರೋಮೋಸೋಮ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಕ್ರೋಮೋಸೋಮ್ಸ್ ಅಂದರೆ ವರ್ಣತಂತುಗಳು ಅಂತ. ನೋಡಿ, ಇದು ಫೀಮೇಲ್ ಕ್ರೋಮೋಸೋಮ್ಸ್. ಫೀಮೇಲ್ ಕ್ರೋಮೋಸೋಮ್ಸ್ ಅಂದರೆ ಎರಡು ಕ್ರೋಮೋಸೋಮ್ಸ್ ಇರ್ತವೆ. ಅವು ಎಕ್ಸ್ ಎಕ್ಸ್ ಮತ್ತು ಎಕ್ಸ್ ಅನ್ನೋ ಕ್ರೋಮೋಸೋಮ್ಸ್. ಇನ್ನು ಮೇಲ್ ಕ್ರೋಮೋಸೋಮ್ಸ್ ಅಂದರೆ ಗಂಡಸಿನ ಕ್ರೋಮೋಸೋಮ್ಸ್ ನಾವು ನೋಡಿದಾಗ ಎಕ್ಸ್ ಮತ್ತು ವೈ ಅನ್ನೋ ಎರಡು ಕ್ರೋಮೋಸೋಮ್ಸ್ ಇರ್ತವೆ. ಆ ಕ್ರೋಮೋಸೋಮ್ಸ್ ಎಲ್ಲಿಂದ ಬರ್ತವೆ ಅಂತ ನಿಮ್ಮ ಮಾತಾದರೆ, ನೋಡಿ, ಇದು ಮೊಟ್ಟೆ. ಅಂದರೆ ಈಗ ಹೆಣ್ಣಿನ ಗರ್ಭಾಶಯದ ಗರ್ಭದ ಪಕ್ಕದಲ್ಲಿರುವ ಅಂಡಾಶಯದಲ್ಲಿ ಉತ್ಪತ್ತಿಯಾದ ಅಂಡ ಇದು, ಅಂದರೆ ಮೊಟ್ಟೆ ಅಂತ ಹೇಳ್ಬೋದು. ಈ ಮೊಟ್ಟೆ ಒಳಗಡೆ ಕ್ರೋಮೋಸೋಮ್ಸು ಅಂದರೆ ನ್ಯೂಕ್ಲಿಯಸ್ ಒಳಗಡೆ ಕ್ರೋಮೋಸೋಮ್ಸ್ ಇರ್ತವೆ. ಕ್ರೋಮೋಸೋಮ್ಸ್ ಈ ರೀತಿ ಇರ್ತವೆ, ಎಕ್ಸ್ ಮತ್ತು ಅನ್ನೋ ಎಕ್ಸ್ ಅನ್ನೋ ಕ್ರೋಮೋಸೋಮ್ಸು. ನೋಡಿ, ಇಲ್ಲಿ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಹೆಣ್ಮಕ್ಳಲ್ಲಿ ಯಾವಾಗಲೂ ಎಕ್ಸ್ ಮತ್ತು ಎಕ್ಸ್, ಎಕ್ಸ್ ಅಂಡ್ ಎಕ್ಸ್ ಅನ್ನೋ ಎರಡೇ ಕ್ರೋಮೋಸೋಮ್ಸ್ ಇರ್ತವೆ. ಗಂಡಸರಲ್ಲೂ ಅಷ್ಟೇ ಎಕ್ಸ್ ಮತ್ತು ವೈ ಅನ್ನೋ ಎರಡು ಕ್ರೋಮೋಸೋಮ್ಸ್ ಇರ್ತವೆ. ಇಲ್ಲಿ ಏನು ಚೇಂಜಸ್ ಅಂತ ಹೇಳಿದ್ರೆ, ಗಂಡಸರಲ್ಲಿ ಎಕ್ಸ್ ಮತ್ತು ವೈ ವಿಭಿನ್ನವಾಗಿವೆ, ಇಲ್ಲಿ ಹೆಂಗಸರಲ್ಲಿ ಎಕ್ಸ್ ಮತ್ತು ಎಕ್ಸ್ ಅನ್ನೋದು ಎರಡೇ, ಅಂದರೆ ಸೇಮ್ ಕ್ರೋಮೋಸೋಮ್ಸ್ ಇದಾವೆ. ಇನ್ನು ನೋಡಿ, ನೀವೀಗ ನೋಡ್ತಾ ಇರೋದು ಇದು ಗರ್ಭಕೋಶ ಅಂತ. ಗರ್ಭಕೋಶದ ಪಕ್ಕದಲ್ಲಿರುವ ಅಂಡಾಶಯ ಅಂದರೆ ಓವಾರಿ. ಓವಾರಿನಲ್ಲಿ ಹೆಣ್ಣು ಮುಟ್ಟಾದ ಸರಿಯಾದ ಹದಿನಾಲ್ಕನೇ ದಿನಕ್ಕೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆ ಆಗುತ್ತದೆ. ಅಂದರೆ ಓವಮ್ ಅಂದರೆ ಮೊಟ್ಟೆ ಬಿಡುಗಡೆ ಆಗುತ್ತದೆ. ಆ ಬಿಡುಗಡೆಯಾದಂತಹ ಮೊಟ್ಟೆ ಆ ಗರ್ಭಕೋಶದಲ್ಲಿ ಸ್ಪರ್ಮ್ ಅಂದರೆ ವೀರ್ಯಕ್ಕೋಸ್ಕರ ನಲವತ್ತೆಂಟು ಗಂಟೆಗಳ ಕಾಲ ಕಾಯ್ತಾ ಕುಳ್ಕೊಂಡಿರ್ತದೆ. ನೋಡಿ, ಸ್ಪರ್ಮು, ಇದು ಸ್ಪರ್ಮ್ ಅಂತ ಅಂದರೆ ವೀರ್ಯ ಅಂತ. ನೋಡಿ, ಇಲ್ಲಿದೆ, ನೀವು ನೋಡ್ಬೋದು, ದೊಡ್ಡದಾಗಿ ಇಲ್ಲಿದೆ ಚಿತ್ರ. ಇದು ಸ್ಪರ್ಮ್ ಅಂತ ವೀರ್ಯ ಇಲ್ಲಿರುತ್ತೆ. ಗಂಡು ಮತ್ತು ಹೆಣ್ಣುಗಳ ಸಹಗಮನ ಮಿಲನದಿಂದ ಉತ್ಪತ್ತಿಯಾದಂತಹ ಸ್ಪರ್ಮ್ ಇದು, ಈ ವೀರ್ಯ. ಮತ್ತು ಹೆಣ್ಣಿಗೆ ಸರಿಯಾಗಿ ಹದಿನಾಲ್ಕನೇ ದಿನಕ್ಕೆ ಬಿಡುಗಡೆ ಬಿಡುಗಡೆಯಾದಂತಹ ಅಂಡ ಇದು ಓವಮ್ ಅಂತ.
ಹೆಣ್ಣು ಗಂಡುಗಳ ಮಿಲನವಾದಾಗ ಒಂದು ಸ್ಪರ್ಮ್ ಅಂದರೆ ಒಂದು ವೀರ್ಯ ಮಾತ್ರ ಆ ಅಂಡದ ಒಳಗಡೆ ಹೋಗಲು ಸಾಧ್ಯ ಆಗಿರ್ತದೆ. ನೋಡಿ, ಎಷ್ಟೊಂದು ವೀರ್ಯಗಳು ಟ್ರೈ ಮಾಡ್ತಾ ಇದೆ ಒಳಗಡೆ ಹೋಗೋದಕ್ಕೆ, ಅದರಲ್ಲಿ ಒಂದೇ ಒಂದು ವೀರ್ಯ ಮಾತ್ರ ಒಳಗಡೆ ಹೋಗುತ್ತೆ. ಆ ವೀರ್ಯದಲ್ಲಿ ಒಂದು ನ್ಯೂಕ್ಲಿಯಸ್ ಅಂತಿರುತ್ತೆ, ಮತ್ತು ಈ ಓವಮ್ ಅಂದರೆ ಅಂಡದಲ್ಲೂ ಕೂಡ ಒಂದು ನ್ಯೂಕ್ಲಿಯಸ್ ಅಂತಿರುತ್ತೆ. ಆ ನ್ಯೂಕ್ಲಿಯಸ್ಸಲ್ಲಿ ಕ್ರೋಮೋಸೋಮ್ಸ್ಗಳಿರ್ತವೆ. ನೀನು ನಾನು ನಾನೀಗಾಗಲೇ ಹೇಳಿರೋ ಹಾಗೆ ನೋಡಿ, ಹೆಣ್ಣಲ್ಲಿ ಯಾವಾಗಲೂ ಎಕ್ಸ್ ಮತ್ತು ಎಕ್ಸ್ ಅನ್ನೋ ಕ್ರೋಮೋಸೋಮ್ಸ್ ಇರುತ್ತೆ, ಗಂಡಸರಲ್ಲಿ ಎಕ್ಸ್ ಮತ್ತು ವೈ ಅನ್ನೋ ಎರಡು ಕ್ರೋಮೋಸೋಮ್ಸ್ ಇರ್ತವೆ. ನೋಡಿ, ಇದು ಹೆಣ್ಣಿನ ಅಂಡದಿಂದ ಬಿಡುಗಡೆಯಾದಂತಹ ಕ್ರೋಮೋಸೋಮ್ಸ್ ಎರಡಿದ್ದಾವೆ, ಎಕ್ಸ್ ಮತ್ತು ಎಕ್ಸ್ ಅನ್ನೋ ಕ್ರೋಮೋಸೋಮ್ಸ್. ಇಲ್ಲಿ ನಾವು ಮನದಲ್ಲಿ ಇಟ್ಕೊಳ್ಬೇಕಾಗಿರೋ ವಿಚಾರ ಏನಂತ ಹೇಳಿದ್ರೆ, ಎಲ್ಲ ಸಮಯದಲ್ಲೂ ಹೆಂಗಸು ಅಂದರೆ ಹೆಣ್ಣು ಎಕ್ಸ್ ಮತ್ತು ಎಕ್ಸ್ ಅನ್ನೋ ಎರಡೇ ಕ್ರೋಮೋಸೋಮ್ ಕೊಡೋದಕ್ಕೆ ಸಾಧ್ಯ. ಗಂಡಸು ಮಾತ್ರ ಎಕ್ಸ್ ಮತ್ತು ವೈ ಅನ್ನೋ ಕ್ರೋಮೋಸೋಮ್ಸ್ ಕ್ರೋಮೋಸೋಮ್ಸ್ನ ಅಂದರೆ ವರ್ಣತಂತುಗಳನ್ನ ಕೊಡೋದಕ್ಕೆ ಸಾಧ್ಯ ಆಗಿರುತ್ತೆ. ನೋಡಿ, ಈ ಚಿತ್ರದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣ್ತಾ ಇದೆ. ಇದು ತಾಯಿ ಚಿತ್ರ, ಇದು ತಂದೆ ಚಿತ್ರ. ಅವ್ರು ಹುಟ್ಟಿರುವಂಥ ಗಂಡು ಮಗು ಮತ್ತು ಹೆಣ್ಣು ಮಗು. ನೋಡಿ, ತಾಯಿನಲ್ಲಿ ಎಕ್ಸ್ ಮತ್ತು ಎಕ್ಸ್ ಅನ್ನೋ ಎರಡು ಕ್ರೋಮೋಸೋಮ್ಸ್ ಇದೆ, ತಂದೆನಲ್ಲಿ ಎಕ್ಸ್ ಮತ್ತು ವೈ ಅನ್ನೋ ಎರಡು ಕ್ರೋಮೋಸೋಮ್ಸ್ ಇದೆ. ನೋಡಿ, ತಾಯಿ ಎಕ್ಸ್ ಅನ್ನೋ ಒಂದು ಕ್ರೋಮೋಸೋಮ್ಸ್ ಯಾವಾಗಲೂ ಕೊಡ್ತಾಳೆ. ಅವಳ ಹತ್ರ ಇರೋದೇ ಎರಡು ಎಕ್ಸು, ವಿಭಿನ್ನವಾದ ಕ್ರೋಮೋಸೋಮ್ಸ್ ಇಲ್ಲೇ ಇಲ್ಲವೇ ಇಲ್ಲ ಅಲ್ಲಿ. ಎಕ್ಸ್ ಅನ್ನೋ ಕ್ರೋಮೋಸೋಮ್ಸ್ ಕೊಟ್ಟಾಗ, ತಂದೆ ವೈ ಅನ್ನೋ ಕ್ರೋಮೋಸೋಮ್ಸ್ ಕೊಟ್ಟಾಗ, ನಾನು ಈಗಾಗಲೇ ಹೇಳಿದ್ದೀನಿ, ಎಕ್ಸ್ ಮತ್ತು ವೈ ಅನ್ನೋ ಎರಡು ಕ್ರೋಮೋಸೋಮ್ಸ್ ಸೇರಿದಾಗ ಗಂಡು ಮಗು ಆಗುತ್ತೆ, ಅದು ಗಂಡಿನ ಅರ್ಥ ಅಂತ. ನೋಡಿ, ಈಗ ಎರಡನೇ ಬಾರಿ ಇನ್ನೊಂದು ಸರಿ ನಾವು ಯೋಚನೆ ಮಾಡಿ ನೋಡಿದಾಗ ಎಕ್ಸ್ ಅನ್ನೋ ಕ್ರೋಮೋಸೋಮ್ಸ್ ಇಲ್ಲಿ ತಾಯಿ ಮೊದ್ ಕೊಡ್ತಾ ಇದ್ದಾಳೆ, ತಂದೆ ಈಗ ವೈ ಅನ್ನೋ ಕ್ರೋಮೋಸೋಮ್ ಅಂದರೆ ಎಕ್ಸ್ ಅನ್ನೋ ಕ್ರೋಮೋಸೋಮ್ಸ್ನ ಕೊಡ್ತಾ ಇದ್ದಾನೆ. ನೋಡಿ, ಎಕ್ಸ್ ಮತ್ತು ಎಕ್ಸ್ ಅನ್ನೋ ಎರಡು ಕ್ರೋಮೋಸೋಮ್ಸ್ ಸೇರಿದಾಗ ಇಲ್ಲಿ ಹೆಣ್ಮಗು ಆಗ್ತಾ ಇದೆ. ಸೊ ಮುಖ್ಯವಾಗಿ ಗಂಡಾಗಲಿ ಹೆಣ್ಣಾಗಲಿ ಅದನ್ನು ನಿರ್ಧಾರ ಮಾಡೋನು ತಂದೆ ಮಾತ್ರ. ಆಯ್ತು, ಒಂದು ಗಂಡು ಮಗುವೇ ಆಗಲಿ ಅಥವಾ ಹೆಣ್ಣು ಮಗುವೇ ಆಗಲಿ ತಂದೆ ಮತ್ತು ತಾಯಿ ಇಬ್ಬರು ಕೂಡ ಮುಖ್ಯ ಕಾರಣ ಆಗ್ತಾರೆ. ಅದರಲ್ಲಿ ಬಹುಮುಖ್ಯ ಕಾರಣ ಗಂಡು ಮಗುವೇ ಆಗಲಿ ಅಥವಾ ಹೆಣ್ಣು ಮಗುವೇ ಆಗಲಿ ಬಹುಮುಖ್ಯವಾದ ನಿರ್ಧಾರ ಮಾಡೋರು ಯಾರು ಅಂದರೆ ತಂದೆ ಮಾತ್ರ. ಯಾಕಂದರೆ ತಂದೆಗೆ ಮಾತ್ರ ಆಪ್ಷನ್ ಇರುತ್ತೆ, ಎಕ್ಸ್ ಕ್ರೋಮೋಸೋಮ್ ಕೊಡಬೇಕಾ ಅಥವಾ ವೈ ಕ್ರೋಮೋಸೋಮ್ಸ್ ಕೊಡಬೇಕಾ ಅಂತ. ಇಲ್ಲಿ ನಾನು ತಂದೆನೇ ಬೇಕು ಅಂತಲೇ ಈ ರೀತಿ ವೈ ಕ್ರೋಮೋಸೋಮ್ ಕೊಡಬೇಕು ಇಲ್ಲ ಎಕ್ಸ್ ಕ್ರೋಮೋಸೋಮ್ಸ್ ಕೊಡಬೇಕು ಅಂತ ಅವನೇ ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಅಂದರೆ ಇದು ಸೃಷ್ಟಿಯ ನಿರ್ಧಾರ. ಆದರೆ ಹೆಣ್ಣನ್ನು ಯಾಕೆ ನಾವು ದೂಷಿಸಬೇಕು? ಹೆಣ್ಣನ್ನು ಇದರಿಂದ ಅವಳನ್ನ ಸಣ್ಣವಳನ್ನಾಕೆ ನಾವು ಯಾಕೆ ಮಾಡಬೇಕು ಅಂತ. ಎಷ್ಟೋ ಸಂಸಾರಗಳಲ್ಲಿ ಎರಡು ಮೂರು ಹೆಣ್ಮಕ್ಳು ಆಗೋಗ್ಬಿಟ್ಟಿರ್ತವೆ. ಹೆಣ್ಮೂರು ಎರಡು ಮೂರು ಹೆಣ್ಮಕ್ಳು ಆಗೋಗಿರೋದ್ರಿಂದ ಇವಳಿಗೆ ಗಂಡು ಮಗುನೇ ಆಗೋದಿಲ್ವೇನೋ ಅನ್ನೋ ಒಂದು ಕಾರಣಕ್ಕೆ ಅವಳಿಗೆ ಡೈವರ್ಸ್ ಕೊಟ್ಟು ಬೇರೆ ಒಬ್ಳ ಜೊತೆ ಮದುವೆ ಮಾಡ್ತಾರೆ. ಸೊ ಇಲ್ಲಿ ಮುಖ್ಯ ಕಾರಣ ತಂದೆ ಅಂದರೆ ಗಂಡ ಆಗಿರ್ತಾನೆ. ಇನ್ನೊಬ್ಳ ಜೊತೆ ಮದುವೆ ಆದಾಗಲೂ ಕೂಡ ಅವನು ಎಕ್ಸ್ ಕ್ರೋಮೋಸೋಮ್ನೇ ಪ್ರೊಡ್ಯೂಸ್ ಮಾಡಿದಾಗ ಅದು ಹೆಣ್ಮಗುನೇ ಆಗ್ತಾ ಹೋಗ್ತವೆ. ಈ ಸತ್ಯ ಅರ್ಥ ಮಾಡ್ಕೊಂಬಿಟ್ರೆ ಯಾರು ಕೂಡ ಮತ್ತೊಂದು ಮದುವೆ ಮಾಡ್ಕೊಳ್ಳೋದಿಲ್ಲ, ಯಾರು ಕೂಡ ಡಿವೋರ್ಸ್ ಕೊಡೋದಿಲ್ಲ, ಯಾವ ಫ್ಯಾಮಿಲಿ ಕೂಡ ಹಾಳಾಗೋದಿಲ್ಲ. ಈ ಇದನ್ನು ಮನದಲ್ಲಿಟ್ಕೊಂಡು ಇದನ್ನು ಮನೆಯಲ್ಲಿ ಇಟ್ಕೊಂಡಿದ್ರೆ ಯಾವ ಸಮಸ್ಯೆಗಳು ಉಂಟಾಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನು ಹಳ್ಳಿಗಾಡಿನ ಪ್ರದೇಶಗಳಲ್ಲಿ ಇಂತಹ ಅನೇಕ ವಿಚಾರಗಳಿಗೆ ಈಗಲೂ ಹೆಣ್ಣನ್ನು ದೂರುತ್ತಲೇ ಬಂದಿದ್ದಾರೆ. ಹೆಣ್ಣು ಸಮಾಜದಲ್ಲಿ ಅವಳದೇ ಆದಂತಹ ಒಂದು ಹಕ್ಕು ಪಡೆದಿರುವವಳು. ಅವಳಿಗೆ ಆದಂತಹ ಒಂದು ಸಾಮಾಜಿಕ ಸ್ಥಾನಮಾನಗಳಿವೆ. ಅವಳನ್ನು ಎಲ್ಲ ರೀತಿಯಂತೆ ಎಲ್ಲರಂತೆ ಅವಳನ್ನು ಸಮಾನಳಂತೆ ಕಾಣುವುದು ನಮ್ಮೆಲ್ಲರ ಕರ್ತವ್ಯ. ಇನ್ನು ಈ ವೈಜ್ಞಾನಿಕ ಮಾಹಿತಿಯನ್ನು ನಾವು ಎಲ್ರಿಗೂ ಶೇರ್ ಮಾಡೋದ್ರಿಂದ ಎಲ್ಲರಲ್ಲೂ ನಾವು ಇದರ ಬಗ್ಗೆ ಅರಿವು ಮೂಡಿಸಿದಂತಾಗುತ್ತದೆ. ಈ ಅರಿವು ಮೂಡಿಸೋದ್ರಿಂದ ನಮ್ಮ ಸಮಾಜದಲ್ಲಿ ಹೆಣ್ಣಿಗೂ ಒಂದು ಸ್ಥಾನಮಾನ ಸಿಗೋದ್ರಲ್ಲಿ ನಾವೆಲ್ಲರೂ ಸಹಾಯ ಮಾಡಕ್ಕೆ ಹೊರಡ್ತೀವಿ ಅಂತ ನನ್ನ ಅಭಿಪ್ರಾಯ.